ಹೌದಕ್ಕೆ ಏನ್ ಕೇಳಿದ್ರಿ?
ಇಸ್ಲಾಂ ಧರ್ಮದ ಒಬ್ಬಕ್ಕೆ ಹೆಣ್ಣು ಮಗಳು, ಹೆಣ್ಣು ಮಗಳು ಎಂಬತ್ತು ವರ್ಷದಾಕಿ, ಅವ್ರು ಕೇಳಿದ್ದದಲ್ಲ, ಎಂಬತ್ತು ವರ್ಷದಾಕಿ ಒಬ್ಬನ ಎಂಬತ್ತು ವರ್ಷದವನ ಕೂಸಿನನ್ನು ಮಾಡಿ ಮಲಿ ಕುಡಿಸ್ಯಾಳ.
ಹಾಲ್ ಮತದ ಹೆಣ್ಣುಮಗಳು ಇಸ್ಲಾಮ ಧರ್ಮದಲ್ಲಿರುವಂತ ಭಕ್ತನನ್ನ ಕೂಸಿನ ಮಾಡಿ
ಹಾಲ ಮತದ ಭಕ್ತನನ್ನ ಕೂಸಿನ ಮಾಡಿ ಮಲಿಯನ್ನ ಕುಡಿಸ್ಯಾಳ. ಆಕಿ ಯಾರು?
ಅಂತ ಕೇಳಿದ್ರು.
ಹೌದು.
ಆಮೇಲೆ ಮಾತಾಡಿದ್ರು
ಮತ್ತ
ಭೂತಾಳ ಸಿದ್ಧಗ
ಇಲ್ಲ, ಮತ್ತ ಅದಕ್ಕೆ ಹಾ
ಅವ್ರು ನಾವು ಕೇಳಿದಾಗ ಭೂತಾಳ ಸಿದ್ಧನ ಜೋಳಿಗೆಯಲ್ಲಿ ಏನೈತಿ,
ಭೂತಾಳ ಸಿದ್ಧಕ್ಕೆ ಜೋಳಿಗೆನೇ ಇಲ್ಲ ಅಂತಾರ ಅವರು.
ಅವ್ರಿಗೆ ಹಂಗದು ಇರ್ಲಿ, ನಾವು ಕೇಳಿದ್ದು
ಅದೇ ನಾವು ಕೇಳಿದ್ದು ಭೂತಾಳ ಸಿದ್ಧನ ಜೋಳಿಗೆಯಲ್ಲಿ ಏನದ, ಅದನ್ನ ಯಾರಿಗೆ ಅದನ್ನ ಅದರಲ್ಲಿ ಇದ್ದದ್ದು ಏನ್ ನೀಡಿದ್ರು, ಎದರಾಗ ನೀಡಿದ್ರು, ಮತ್ತು ಏನ್ ನೀಡಿದ್ರು?
ಯಾರಿಗೆ ನೀಡಿದ್ರು ಅಂದಾಗ ಅವ್ರಂತಾರ,
ಭೂತಾಳ ಸಿದ್ಧಕ್ಕೆ ಜೋಳಿಗೆನೇ ಇಲ್ಲ. ಭೂತಾಳ ಸಿದ್ಧಕ್ಕೆ ಸಾವಿರದ ಏಳು ಮಂದಿ ಸಿದ್ಧರಿಗೆ ನಮ್ಮ ಅಂಶಾವಳಿಗೆ ಜೋಳಿಗೆ ಅವ, ಆದ್ರೆ ಭೂತಾಳ ಸಿದ್ಧಕ್ಕೆ ಜೋಳಿಗೆನೇ ಇಲ್ಲ ಅಂತ ಅವ್ರದ್ದು ಸಂವಾದದ.
ನಮ್ಮ ಹತ್ತಿರ ಬುಕ್ ಇಲ್ಲ ಅಂತ ಹೇಳಿದ್ರು ಅವ್ರು.
ಹೌದು
ಹಂಗೇನಿಲ್ಲ,
ಹೌದು.
ಭೂತಾಳ ಸಿದ್ಧಗೆ ಜೋಳಿಗೆ ಅದ,
ಹಾ
ಜೋಳಿಗೆ ಒಳಗೆ ಏನದ ಅಂದ್ರ ಅನ್ನದ ಅನ್ನ, ಹಂಗೆ ಕಾಲೇ ಇಲ್ಲ ಅದು.
ಹಾ ಆ ಜೋಳಿಗೆ ಖಾಲಿ ಇಲ್ಲ, ಅದ್ರೊಳಗ ಅನ್ನದ, ಅಂದ್ರೇನು ನೀಡು ತಿನ್ನುವ ಅನ್ನದ.
ಯಾರಿಗೆ ನೀಡಿದ ಅಂದ್ರ
ಯಾರಿಗೆ ನೀಡಿದ್ರು ಅಂದ್ರ
ಸೋಮಲಿಂಗಗೆ ನೀಡ್ಯಾನ.
ಸೋಮಲಿಂಗಗ. ಯಾರು? ಅಮೋಘ ಭೂತಾಳ ಸಿದ್ಧ ಸೋಮಲಿಂಗ ಅಂದ್ರ ಅಮೋಘ ಸಿದ್ಧನ ಗುರು, ಅವನಿಗೆ ನೀಡ್ಯಾರ.
ಭೂತಾಳ ಸಿದ್ಧ, ಭೂತಾಳ ಸಿದ್ಧ ಗುರು
ಎದರಾಗ ನೀಡ್ಯಾರ?
ಕರಪಾತ್ರೆ ಒಳಗೆ, ಕರಪಾತ್ರೆ.
ಕರಪಾತ್ರಿ ಒಳಗ ನೀಡ್ಯಾರ ಆ ಅನ್ನವನ್ನ.
ಇದು ಅಮೋಘ ಸಿದ್ದೇಶ್ವರ ಮಹಾತ್ಮೆ ಒಳಗ ಪೇಜ್ ನಂಬರ್ ಒಂದು ನೂರ ಹತ್ತೊಂಬತ್ತು.
ಪೇಜ್ ನಂಬರ್ ಒಂದು ನೂರ ಹತ್ತೊಂಬತ್ತರೊಳಗ ಅಮೋಘ ಸಿದ್ಧನ ಲೀಲೆ ಒಳಗದ.
ಬುಕ್ ಇಲ್ಲ ಅಂತ ಸ್ವಚ್ಛ ಒಪ್ಪಿಕೊಂಡಾರ, ಇರ್ಲಿ.
ಬುಕ್ ಇಲ್ಲ ಅಂತ ಅವರೇ ಒಪ್ಕೊಂಡಾರ.
ಒಂದು ಎರಡನೇದು,
ಹಾ ಹ್ಮ್
ಹಾಲ್ ಮತದವರೆಲ್ಲ ಕೂಡಿ ಅಲಂಕಾರವನ್ನು ಮಾಡಿ ದೇವರನ್ನ ಬನ್ನಿಗಿಡಕ್ಕೆ ತಂದು ಕೂಡಿಸ್ತಾರೆ.
ಬನ್ನಿಡು ತಂದು ದೇವರನ್ನು ಕೂಡಿಸ್ತಾರ.
ಅಲ್ಲಿ ಊರ ಹಿರಿಯರೊಬ್ಬರು ಬಾಣವನ್ನು ಬಿಟ್ಟಾಗ
ಒಂದು ಹೊಡೆದ ಒಮ್ಮೆ ಹೊಡೆದ್ರೆ ಒಮ್ಮೆ ಹಾಲು ಬರ್ತದ, ಒಮ್ಮೆ ರಕ್ತ ಬರ್ತದ.
ಹಾವ್
ಹಾಲು ಬಂದ್ರೆ ಶುಭ ಅಂತ ತಿಳ್ಕೊಳ್ಳೋದು, ರಕ್ತ ಬಂದ್ರೆ ಅದು ಕೆಟ್ಟ ಅಂತ ತಿಳ್ಕೊಳ್ಳೋದದ.
ಹಾವ್
ಅಂತ ಯಾವ ಊರಾಗ ಈ ಕೆಲಸ ನಡೆದದ?
ಅಂದಾಗ ನಮಗ್ ಗೊತ್ತಿಲ್ಲ ಅಂತ ಹೇಳಿದ್ರು ಅವರು.
ಹೌದು, ಗೊತ್ತಿಲ್ಲ ಅಂತ ಹೇಳ್ಯಾರ. ಅಲ್ಲೋ ಅಲ್ಲ, ಗೊತ್ತಿಲ್ಲ ಅಂತ ಹೇಳ್ಯಾರ ಇದ್ರ ಅರ್ಥೇನು? ಇನ್ನೊಮ್ಮೆ ನೋಡ್ರಿ ಅಂತ ಹೇಳಿದ್ದವ ಯಾವ? ಆ ಏ ಕಾಸಪ್ಪನ ಮಗ ಸಿದ್ಧದಲ್ಲ, ಇನ್ನೊಮ್ಮೆ ನೋಡಿ ಹೇಳ್ರಿ ಅಂತ ಹೇಳಿದ್ದವ್ರಿಗೆ.
ಹಾವ್
ಅದಕ್ಕಾಗಿ ಅವ್ರು ನೋಡ್ಲಕ್ ಹೋಗ್ಯಾರ ಇನ್ನಾದ್ರೂ ಸಹಿತ.
ಮತ್ತ ನೋಡಿ ಹೇಳಿದ್ರೆ ಏನ್ ನಮ್ಮ ತಪ್ಪಿಲ್ಲ.
ಅಲ್ಲ ನೋಡಿ ಹೇಳಿದ್ರೆ ನಾವ್ಯಾಕೆ ತಪ್ಪನ್ನು ಒಮ್ಮೆ ಸಿಗ್ತಾ ಒಮ್ಮೆ ಸಿಗುದಿಲ್ಲ. ಎಲ್ಲ ಮುಖಪುಟ ಮಾಡ್ಕೊಂಡ್ರು ಜಗತ್ತಿನಾಗ ಯಾರೂ ಹುಟ್ಟಿಲ್ಲ, ಯಾರೂ ಹುಟ್ಟೇ ಇಲ್ಲ ಏನಾತನ ಜಗತ್ತಿನೊಳಗೆ.
ಇಲ್ಲ.
ಎಲ್ಲ ಬುಕ್ಕ ಓದಿ ಎಲ್ಲ ತಿಳ್ಕೊಂಡವ್ರು ಯಾರೂ ಇಲ್ಲೇ ಇಲ್ಲ.
ಹಾ,
ಒಂದೊಂದು ವಿಷಯ ಒಂದೊಂದು ಸಂದರ್ಭದಾಗ ಸಿಗ್ತಾವ ಸಂದರ್ಭದಾಗ, ಒಂದು ವಿಷಯ ಒಂದು ಸಂದರ್ಭದಾಗ ಸಿಗುದಿಲ್ಲ. ಇಷ್ಟೇ ಅದ ಅದರ ಅರ್ಥ.
ಬಾಣ ಕಿತ್ತಾಗ ರಕ್ತ ಹಾಲು ಬರ್ತದ, ರಕ್ತ ಬರ್ತದ.
ಹಾ, ಹಾಲು ಬರ ಹಾಲು ಬ ಒಮ್ಮೆ ರಕ್ತ ಬರ್ತದೆ ಕೆಡಗಾಲಾಗೋದಿದ್ರ.
ಅದು ಯಾವ ಜಿಲ್ಲೆ ಒಳಗ ಯಾವ ಗ್ರಾಮದೊಳಗ ಅಂದಾಗ ನಮಗ ಇನ್ನೂ ಸಿಕ್ಕಿಲ್ಲ, ಗಾಡಿ ಒಳಗೆ ಹುಡುಕ್ಯಾಡ್ಲಿಕ್ಕತ್ತೀವಿ ಅಂತ ಹೇಳ್ಯಾರ.
ಹಾ, ಹೇಳಿ ನೋಡ್ಲಿಲ್ಲ, ಅದಕ್ಕೆ ಯಾಕೆ ವಿಚಾರ ಮಾಡ್ತೀನಿ? ನೋಡಿ ಹೇಳೋರ್ದಾರ ಅವರು. ನೀ ಹೇಳಕ್ಕೊಳ್ಳಿ ಶಾಣೆಗಿದೆ ನಾನ ಗೊತ್ತಂತ ಹೇಳಿ.
ನಾವೆಲ್ಲಿ ಹೇಳಕ್ ನಿಂತೀವಿ?
ಮತ್ತೆ ಯಾಕೆ ಹೇಳಿ ಮಾತಾಡ್ತಿ? ಅದಕ್ಕಾಗಿ ಈಗ ಸದ್ಯ ಅವ್ರು ನೋಡ್ಕೊಂಡು ಬಂದು ಇದನ್ನು ಒಂದರೆ ಹೇಳ್ತಾರೆ ನೋಡುದದ.
ಹಾ,
ಮತ್ತು ಅವರ ಇಸ್ಲಾಂ ಧರ್ಮದ ಒಳಗ ಅವ್ರ ಹಾಲ ಮತದ ಒಬ್ಬ ಭಕ್ತನನ್ನ
ಭಕ್ತನನ್ನ, ಇಸ್ಲಾಮ ಧರ್ಮದ ಭಕ್ತನನ್ನ ಕೂಸಿನ ಮಾಡಿ
ಕೂಸಿನ ಮಾಡಿ ಹಾಲು ಕುಡಿಸ್ಯಾರಂತ ಕೇಳ್ಯಾರ.
ಇನ್ನ ಬುಕ್ ಒಗದೀವು, ಹುಡುಕ್ಯಾಡ್ಲಿಕ್ಕೆ ಹತ್ತೀವು,
ಅಲ್ಲೇ ಬುಕ್ ಹುಡುಕ್ಯಾಡ್ ಸಿಗಬೇಕಲ್ಲ, ಅದ ಸಿಕ್ಕರೆ ಹೇಳುದದ, ಸಿಗ್ಲಿಕ್ಕೆ ಅವ್ರಿಗೆ ಸಿಗುದಿಲ್ಲ, ಮೆಮ್ಮೆ ನನಗೂ ಸಿಗುದಿಲ್ಲ.
ಇಲ್ಲ ಸಿಕ್ಕರೆ ಹೇಳೋದು. ಹಾ
ಅದಕ್ಕಾಗಿ ಅದನ್ನು ಯಾವ ಚಡ್ಡಿ ಹಾಕಿ ನೋಡ್ತಾ ನಮ್ಗೆ ಅಷ್ಟೇ ಗೊತ್ತಾಗ್ತದೆ. ಏ ಕುಡಿದು ಮಾತಾಡಬೇಡ್ರಿ, ಓ ಯಾಕೆ ಮಾತಾಡ್ತೀರಿ ಸುಳ್ಳು ಸುಳ್ಳೆ. ಇದಕ್ಕೆ ಸಿದ್ದೇಶ್ವರಪ್ಪ ಅವ್ರು ಲಘು ಮಾಡಿ ಹೋಗ್ಯಾರ, ಇಂಥ ಕುಡುಕರೆಲ್ಲ ಹುಟ್ಟಿದ್ರಂತೇಳಿ. ಏನು ಮಾತಾಡ್ತೀರಿ ಮಾತ? ಅದಕ್ಕೆ ಹೇಳುದು, ತಾಯಿ ತಂದೆ ಮಕ್ಕಳನ್ನ ಹಡಿದು ದೊಡ್ಡ ಮಾತಿಲ್ಲ, ಆದ್ರೆ ಸಂಸ್ಕಾರ ಕಲಿಸ್ರಿ ಅಂತ ಹೇಳಿ ಹೋಗ್ಯಾರ ಅವ್ರು ಮೊದಲ.
ಹಾ,
ಒಂದೇ ಹಡಿರಿ, ಹತ್ತರೆ ಹಡಿರಿ, ನೀವು ಹಡಿಲಿಕ್ಕೆ ಬ್ಯಾಡಂದಿಲ್ಲ, ಆದ್ರೆ ಅವಕ್ಕೆ ಮೊದಲು ಸಂಸ್ಕಾರ ಕಲಿಸ್ರಿ, ಒಳ್ಳೆಯದನ್ನು ಕಲಿಸ್ರಿ ಅಂದ್ರೇನು ಸಂಸ್ಕಾರ. ಅದು ಸಂಸ್ಕಾರ ಅಂದ್ರೆ ಬಹಳ ಮಂದಿ ಗೊತ್ತಾಗುದಿಲ್ಲ. ಹಡಿದಷ್ಟೇ ನಮ್ಮ ಕೆಲಸ ಅಂತ ತಿಳ್ಕೋಬೇಡ್ರಿ. ಅವಕ್ಕೆ ಸಂಸ್ಕಾರ ಅಂದ್ರೇನು, ಹೆಂಗಿರ್ಬೇಕು, ಹೆಂಗೆ ನಡಿಬೇಕು, ಹಿರಿಯರಿಗೆ ಎಷ್ಟು ಕಿಮ್ಮತ್ತು ಕೊಡಬೇಕು, ದೇವರಂದ್ರೆ ಏನು, ಹಿರಿಯರಂದ್ರೆ ಏನು, ಇದೇ ಹೇಳುವುದೇ ಸಂಸ್ಕಾರದ, ಮತ್ತೊಂದಿಲ್ಲ.
ಅಂದ್ರೆ ಏನು? ಕೂಳು ಬ್ಯಾರೆ, ಊಟ ಬ್ಯಾರೆ, ಪ್ರಸಾದ ಬ್ಯಾರೆ.
ಪ್ರಸಾದ ಕೂಳು ಬ್ಯಾರೆ, ಊಟ ಬ್ಯಾರೆ, ಪ್ರಸಾದ ಬ್ಯಾರೆ.
ಹೆಂಗ್ರಿ?
ಕೂಳಂದ್ರ ಏನ್ ಐತಿ ಇಲ್ಲ ನೋಡಂಗಿಲ್ಲ, ರೊಟ್ಟಿ ಆಗ್ಯಾವೇನತ್ತ ಮನ್ಯಾಗ ಕಾಲ ಮಾರಿ ತೊಕ್ಕೊಳಂಗಿಲ್ಲ, ಊಟಕ್ಕೆ ಹೋಗಿ ಏನು ಕೂಡ್ತಾವಲ್ಲ ಇವಕ್ಕೆ ಏನತ್ತಾರ ಹೆಣ್ಮಕ್ಳು ಬಾ ಬಡದಿಟ್ಟಿನ ಮೂರು ಕೂಳತ್ತಾರ.
ಹಾ, ನೋಡ್ರಿ, ಇದು ಕೂಳ
ಇದು ಕೂಳ.
ತಂದಿಡವ್ರು ನಾವು.
ಏ ಏನು ತಂದಿಡ್ತೀವಿ, ಒಂದು ಜೋಳದ ಕಾಳು ಮಾಡಿ ಹೇಳಿದ್ದು ಕೇಳ್ತಾನೆ, ತಂದು ನೀ ಇಟ್ಟಿ ಏನಂದ್ರೆ ಪರಮಾತ್ಮ ಕೊಟ್ಟಾನ.
ಪರಮಾತ್ಮನ ಲೀಲಾ. ಊಟ
ಊಟ ಅಂದ್ರೆ ಏನು? ಮನಿಯೊಳಗೆ ಇದ್ದ ದೇವರ ಪೂಜೆಯನ್ನ ಮಾಡಿ ದೇವರಿಗೆ ನೈವೇದ್ಯ ಬಾನವನ್ನು ಸಮರ್ಪಣೆ ಮಾಡಿ ಯಾರು ಊಟ ಮಾಡ್ತಾರಲ್ಲ ಇದು ಊಟ ಅಂತ.
ಮಾಡಿ ಮಾಡಿ ಊಟ ಅಂದ್ರು.
ಅಮೋಘ ಸಿದ್ಧನ ಜಾತ್ರೆಯನ್ನ ಮಾಡಿ ತಮ್ಮ ತಮ್ಮ ಯೋಕ್ತಾನುಸಾರವಾಗಿ ಪಟ್ಟಿಯನ್ನು ಕೊಟ್ಟು ಇಲ್ಲಿ ಏನು ಇಲ್ಲಿ ಮಾಡ್ತಿರ್ಲಿ ಅಡಿಗೆ ತಮ್ಮ ಧರ್ಮದ ಪ್ರಕಾರ ಉಗಾಳಿಸಿ ಏನು ಪ್ರಸಾದವನ್ನು ಬಾಯಾಗ ಅಮೋಘ ಸಿದ್ಧ ದೇವರಿಗೆ ನೈವೇದ್ಯ ಹಿಡಿದು ಆಮ್ಯಾಲ ಪ್ರಸಾದವನ್ನೇನು ಸ್ವೀಕಾರ ಮಾಡ್ತಿರ್ಲ, ಇದು ಪ್ರಸಾದ ಅಂದ್ರು.
ಬಹಳ ವಿಜೃಂಭ ಕೊಟ್ಟು ಹಾ ಹೌದು ಮಾಡಿ ಹಾ. ಪ್ರಸಾದ ಅಂದ್ರು.
ಅದಕ್ಕೆ ನೀರಿಗೆ ಸಂಸ್ಕಾರ ಕೊಟ್ಟರೆ ತೀರ್ಥ ಆಗ್ತದ, ಅನ್ನಕ್ಕೆ ಸಂಸ್ಕಾರ ಕೊಟ್ಟರೆ ಪ್ರಸಾದ ಆಗ್ತದೆ.
ಹಾ ಪ್ರಸಾದ ಆಗ್ತದ.
ಅದಕ್ಕಿಷ್ಟು ತಿಳ್ಕೊಳ್ಳೋದದ, ಇಷ್ಟು ತಿಳ್ಕೊಳ್ಳಿಕ್ಕೆ ಏನು ಬ್ಯಾರೆ ಗೊತ್ತಾಗುದಿಲ್ಲ.
ಹಾ
ಪ್ರಾಪಂಚಿಕ ಜ್ಞಾನ ಬ್ಯಾರೆ, ಪಾರಮಾರ್ಥ ಜ್ಞಾನ ಬ್ಯಾರೆ ಅಂತ ನಾವ.
ನೋಡ್ರಿ, ಪ್ರಾಪಂಚಿಕ ಅಂದ್ರೆ ಏನ್ರಿ?
ಪ್ರಾಪಂಚಿಕ ಅಂದ್ರೆ ನಾವು ಹೆಂಗಿರ್ಬೇಕು, ತಾಯಿ ತಂದಿ ಹೆಂಡ್ರು ಮಕ್ಕಳು ಹಿರಿಯರು ಅಣ್ಣತಮ್ಮರೊಳಗೆ ನಾವು ಯಾವ ರೀತಿ ಮಂದಿ ಒಳಗ ಸಮಾಜದೊಳಗೆ ಹೆಂಗೆ ನಡಿಬೇಕಾಗ್ಯದಲ್ಲ, ಇದು ಪ್ರಾಪಂಚಿಕ ಜ್ಞಾನ.
ಇದು ಸಂಸಾರದ.
ಇದು ಸಂಸಾರದ ಪ್ರಾಪಂಚಿಕ ಜ್ಞಾನ.
ಹಾ
ಪಾರಮಾರ್ಥ ಅಂದ್ರೆ ಏನು? ಸಿದ್ಧಾರೂಢರು ಈ ರೂಢ ಬಿಟ್ಟ ಆ ರೂಢಿಗೇನು ಹೋದ್ರಲ್ಲ ಅವ್ರ ಖರೆ ಗಂಡಸರು, ನಾವು ಬರೇ ಹೆಣ್ಮಕ್ಳ ಗಂಡಸರು.
ಹಾ ಇವು ನೋಡ್ರಿ, ಐವತ್ತೆರಡು ವರ್ಷದ ಹಾಡಿರಿ, ಸದ್ದ ಕಲ್ಲು ಒಗಿತಾರೆ ನಿಮಗಿಲ್ಲಿ ಅಮೋಘಸಿದ್ದರ ಗುಡಿ.
ಹೌದು, ಯಾಕಲ್ಲು ಹೌದು, ಇದೆಲ್ಲ ಯಾಕೆ ಸುಳ್ಳು ಮಳ್ಳದಾರ ಏನು ಕಲ್ಲು ಹೋಗಿಲ್ಲ?
ಅಲ್ಲ, ಇವರೆಲ್ಲ ಕೂತಾರೆ, ಗಂಡಸರಲ್ಲ ಅಂದ್ರೆ ಯಾಕೆ ಬಿಡ್ತಾರ?
ಹೌದು ಹೌದು, ಖರೆ ಗಂಡಸರು, ಖರೆ ಗಂಡಸರು ಮಾಯಿ ಜೇಲವನ್ನು ಯಾರು ಒದ್ದು ಮುರಿದು ಎದ್ದಾರಲ್ಲ ಅವರು ಖರೆ ಗಂಡಸರು.
ಹಾ ಇವರು
ನಾವು ನೀವು ಎಲ್ಲ, ನಾವು ಅವರನ್ನು ಬೇಡ, ನಾವು ಕುಡಿಯೋದ್ರಾಗ ನಾವೆಲ್ಲ ಬರೇ ಹೆಣ್ಮಕ್ಳು ಗಂಡಸರು.
ಹಾ ನಾವು ಇದ್ದೀವು. ಹೆಂಗ್ರಿ
ಹೆಣ್ಮಕ್ಳು ಗಂಡ ಹೆಂಡತಿ ಊಟ ಮಾಡಿ ಮನ್ಯಾಗ ಮಲ್ಕೊಂಡಾರ.
ಮಲ್ಕೊಂಡ್ರು?
ರಾತ್ರಿ ಒಂದಕ್ಕೆ ಒಂದಕ್ಕೆ ಬಂದಾವ ಗಂಡ.
ಯಾರಿಗೆ? ಗಂಡಿಗೆ.
ರಾತ್ರಿ ಎಬ್ಬಸ್ತಾನೆ, ಏಳಲ್ಲ ಅಂದ, ಎದಕ್ಕೆ ಅನ್ಲಕ್ಕ ಒಂದಕ್ಕೆ ಬಂದ ಹೋಗಲ್ಲ ಅಂದ.
ಹೋಗಲ್ಲ ಮುಂದಕ್ಕಂದಳು.
ಅಂಜಿಕೆ ಬರ್ತೈತೆ ನೀವು
ಏ ಬೊಬ್ಬ ಅಂಜಿಕೆ ಬರ್ತದಂದ್ರಿ ಮಗ.
ಬಿಡೇ ಬಿಡೇ ಮುರ್ಲಾಕಿ ಎದ್ದು ಹೋಗ್ಯಾಳ.
ಹೆಣ್ಮಗಳು ಹೋದಳು,
ಕಂಟಿ ಮರಿ ಒಂದೇ ಕೂತಾನಿವ, ಕಂಟಿ ಅಂದೊಂದು ಸರ್ರತ್ ಹೋಗೈತೆ, ಎರಡು ಬರ್ರತ್ ಎರಡು ಆಗ್ಯಾವ.
ಕೂತ ಹೋಯ್ತು. ಎರಡು ಆದ್ರು ಮಗಗೆ.
ಏಳಲ್ಲ ಎಟ್ಟೊತ್ತು ಕೂತಿ ಅಂದ್ಲಕ್ಕ ಎರಡು ಆಗ್ಯಾವ, ನೀರು ತಗೊಂಡ ಬಾ ಅಂದವ.
ಹೆಣ್ಮಗಳು ಅಂದಳು, ಏ ಇನ್ನು ಹೇಳಬೇಡ್ರಿ, ಸಾಕು ಸಾಕು.
ಮತ್ತೆ ಯಾಕೆ ಹೇಳ್ಬೇಡತಿ, ನಾವೆಲ್ಲ ಖರೆ ಗಂಡಸ್ರೆ, ನಾವು ಅದ್ರೊಳಗೆ ಕೂಡಿದವ್ರ.
ಇಲ್ಲ. ಆದರೆ ಮಾಯಿಯ ಜೇಲವನ್ನ
ಹೌದು, ಒದ್ದ ಮುರಿದವರು ಸಿದ್ಧಾರೂಢರು, ಸಿದ್ಧ ಮಹಾಳಿಂಗರಾಯ, ಸಂತ ತುಕಾರಾಮ ಮಹಾರಾಜರು, ಕಾಕಣ್ಕಿ ಮಹಿಪತಿ ಮಹಾಸ್ವಾಮಿಗಳು, ಅದರಂತೆ ಮತ್ತು ಸಂತ ಜ್ಞಾನೇಶ್ವರ, ಆರೋಗ್ಯರಿ ಸಿದ್ದಪ್ಪ ಮಹಾರಾಜರು, ಅಮೋಘ ಸಿದ್ಧ, ಇವರೆಲ್ಲರೂ ಮಾಯಿ ಝೇಲವನ್ನು ಒದ್ದ ಈ ಮ್ಯಾಲ ಎದ್ದಾರ್ಲ ಮುಗುಳುಕೋಡು ಎಲ್ಲ ಲಿಂಗ ಮಹಾರಾಜರು, ಲಚ್ಚಾಣ ಸಿದ್ಧಲಿಂಗ ಮಹಾರಾಜರು, ಇವರೆಲ್ಲರೂ ಇದ್ದು ಹೆಂಗಿದ್ರಂದ್ರೆ ಇದ್ದು ಸತ್ತು ಇದ್ದವರು.
ಸಂತ ತುಕಾರಾಮರು, ಜ್ಞಾನದೇವರು, ಹಾ ಅರಕೇರಿ ಸಿದ್ದಪ್ಪ ಮಹಾರಾಜರು, ಹಾ ಮಹಾರಾಜರು ಮಹಾರಾಜರು ನೋಡ್ರಿ.
ನಾವು ಸತ್ ಇದ್ದು ಸತ್ತವ್ರು.
ನೋಡ್ರಿ, ಅವರು ಸತ್ತಿದ್ದವರು,
ಎಷ್ಟು ಫರಕದ. ಸತ್ತ ಈ ಸದ್ಯೇ ಅವರ ಪುಣ್ಯತಿಥಿ ಮಾಡ್ತಾರ.
ಆದ್ರೆ ನಾವು ಇದ್ದು ಸತ್ತವರು.
ನಾವಿದ್ದು ಸತ್ತವ್ರು ಹುಟ್ಟಿದ ಮೂರ್ದ ಸತ್ತ ಮೂರ್ದಾಗ ನಮ್ಗೆ ಗುರ್ತಿರುವುದಿಲ್ಲ.
ಅದಕ್ಕಂತ ನಾವು ಸರ್ವಜ್ಞ ಕವಿ ಉಣ್ಣಿ ಕೆಚ್ಚಲೊಳಿದ್ದು.
ಏನಂದ? ಉಣ್ಣಿ ಕೆಚ್ಚಲೊಳಿದ್ದು ಉಣ್ಣೊಲದು ನೊರೆ ಹಾಲು, ಪುಣ್ಯವನ್ನು ಮಾಡಿ ಉಣ್ಣದಿರಲು ಉಣ್ಣಿಗೂ ಕಷ್ಟ ಸರ್ವಜ್ಞ ಅಂದ.
ಹಾ,
ಅದಕ್ಕಾಗಿ ಇನ್ನೊಂದು ಪದ ಬರ್ತದೆ, ಯಾಕೆ ಗಡ್ಬಡ್ತೀರಿ ಸುಳ್ಳು ಸುಳ್ಳ, ಏನೂ ಗೊತ್ತಾಗುದಿಲ್ಲ ಮಂದಿಗೆ, ಸುಮ್ ಮಾತಾಡೋದು ಎಲ್ಲ ಇದೆ.
ಏನ್ ಮಾಡಿ ಏನ್ ಮಾಡೋದು ಎಲ್ಲ ಗಾದಲದು.
ಏನ್ ಮಾಡಿ ಏನ್ ಮಾಡವ ಏನ್ ಗೊತ್ತೈತಿ ನಿನಗೆ? ಹಿಂದಿಂದ ಹೇಳಪ್ಪ ನೋಡುನು, ಎಟ್ಟು ಕೇಳಿದೀಗ, ಎಟ್ಟು ಕೇಳಿದಿ ಹೇಳದನ್ನ, ಏನ್ ಕೇಳಿದಿ?
ಸಿಕ್ಕರೆ ಹೇಳೇ ಬಿಡ್ತಾನೆ, ಇನ್ನ ಸಿಕ್ಕಿಲ್ಲ.
ಸಿಕ್ಕರೆ ಹೇಳುದ, ಸಿಕ್ಕಲಿಕ್ಕೆ ಇಲ್ಲಿ ಹೇಳುದ. ಹಾ, ಏ ಮಾಡುದ ಅದಕ್ಕೆ ಮತ್ತೆ ಕೇಳೇ ಇನ್ನೊಂದ್ ಐತಿಲ್ಲ ಹೇಳುದ. ಎಲ್ಲಾರು ಕೂಡಿ ಬನ್ನಿ ಗಿಡಕ್ಕೆ ಹೋಗ್ಯಾರಲ್ಲ ಅಲ್ಲಿ.
ಒಂದೇ ಅದು ಯಾವ ಜಿಲ್ಲಾ ಯಾವ್ದು
ಜಿಲ್ಲಾ ಯಾವ್ದು, ಯಾವ ಊರಾಗಿ ಸದ್ಯ ನಡೀತದ ಅದ.
ಅವರು ಹೇಳ್ಯಾರ ಹುಡುಕಾಡ್ಲಿಕ್ಕೆ ಹೋಗಿವಂತ. ಏ ಅವ್ರು ಹೇಳ್ಬೇಕು, ನೀವು ಹೇಳ್ಬ್ಯಾಡ್ರಿ,
ಏ ಬರುದಿಲ್ಲ ಅಂತ ಹೇಳಿಲ್ಲ ಅವ್ರ, ಅವ್ರಿಗೆ ಇದು ಕೊಡತ್ತೆ ನೀನ ಬಂದು ಹೇಳಿದಿ. ಮತ್ತ ಅದಕ್ಕೆ ಪ್ರಶ್ನೆ ಲೆಕ್ಕಿಲ್ಲ ಏನದಕ್ಕೆ? ಏ ಪ್ರಶ್ನೆ ಮಾಡಂಗಿಲ್ಲ ಇನ್ನ.
ಅದನ್ನ ಹೇಳಿ ಅವ್ರ
ಏ ಅದನ್ನ ಹೇಳಿ ಅವ್ರು ಸಾಕು, ಮತ್ತೆ ಪ್ರಶ್ನೆ ಮಾಡೋಣ ಮುಂದೆ ತ್ರಾಯ್ ಮುಳುತ್ತಂದ್ರೆ ಇದನ್ನ ಮಾಡ್ಕೊತ್ಕೊಂಡು ಚಂತಾನೆ ಬೆಳತಾನ. ಏನ್ ನಮ್ದು ಅಗದಿಲ್ಲ,
ಅವ್ರು ಅದನ್ನ ಹುಡುಕಾಡಿ ಹೇಳಿ.
ಅದನ್ನೇ ಹುಡುಕಾಡಿ ಹೇಳಿ ಅವ್ರು ಯಾವಾಗ ಹುಡುಕಾಡ್ತಾರೆ ಹೇಳ್ತಾರ. ಸುಮ್ಕೊಂಡ್ರು ನಿನ್ಗತ್ ಹೇಳವ್ರು ಎಲ್ಲರೂ ಅದಾರು.
ಸಭಾ ಪಂಡಿತರಲ್ಲಿ ವಿಜ್ಞಾಪನೆ ಯಾವ ರೀತಿ ಪ್ರಪಂಚದಲ್ಲಿ ಇದ್ದುಕೊಂಡು ಮಾಡಿದ್ದು ಯಾವ ರೀತಿ ಉಣ್ಬೇಕಾಗ್ಯದ
ಈಗ ಅನಂಥದ್ದು ಒಂದು ಖ್ಯಾಲಿಯನ್ನ ಹಾಡಿ ಮತ್ತೆ ಸಕಲಾವದ್ರಿ ಪಾಳೆ ಹೋಗುವುದದ ಶಾಂತತೆಯನ್ನು ಕಾಪಾಡಬೇಕಾಗ್ಯದ.
ಹಾಡಿ. ಅವರು.
ಮಾಡಿದ್ದುಣ್ಣೋ ಮಾರಾಯ.
ಮಾರಾಯ.